ಸರ್ಕಾರಕ್ಕೆ ಆಕ್ಷೇಪಣೆ ಏನು ಅಂದರೆ ದೇವಸ್ಥಾನಗಳೆಲ್ಲ ಅವ್ರು ತಗೋಬೇಕು ಅಂತ. ಇಲ್ಲಿ mysore ಪ್ಯಾಲೇಸ್ ಇದು ಇದ್ರ ಬ್ಯಾಕ್ಗ್ರೌಂಡ್ ಗೊತ್ತಿರಬೇಕು. ಇದು ನಮ್ದು ಕೇಸ್ ನಮ್ಮಂಗೆ ಆಯಿತು, ಸುಪ್ರೀಂ ಕೋರ್ಟ್ ತಂಗು ನಮ್ಮಂಗೆ ಆಯಿತು. ಅವರು ಸುಪ್ರೀಂ ಕೋರ್ಟಲ್ಲಿ ಏನು ಹೇಳಿದ್ರು ಅಂದರೆ, ಅವ್ರು 30 ದಿನದಲ್ಲಿ ಇದನ್ನೆಲ್ಲ ಬಿಟ್ಕೊಡ್ಬೇಕು ಅಂತ ಆಯಿತು. ಆ 30 ದಿನದಲ್ಲಿ ಅವ್ರು ಬಿಟ್ಕೊಡೋ ಬದಲು ಇಲ್ಲೂ ಒಂದು ಆ್ಯಕ್ಟ್ ತಂದರು, mysore ಪ್ಯಾಲೇಸ್ ಅಕ್ವಿಸಿಷನ್ ಅಂತ ಒಂದು ಆ್ಯಕ್ಟ್ ತಂದರು. ಆ ಆ್ಯಕ್ಟ್ ಜೊತೆಗೆ ಆ ದೇವಸ್ಥಾನನೂ ತಗೋಬೇಕು ಅಂತ ಅದನ್ನು ಮಾಡಿದ್ದಾರೆ. ಎರಡೂ ಬಂದಿದೆ. ಈ ದೇವಸ್ಥಾನಗಳು ಬೇರೆ, ಚಾಮುಂಡೇಶ್ವರಿ ಬೆಟ್ಟದ ಚಾಮುಂಡೇಶ್ವರಿ ದೇವಸ್ಥಾನ, ಮಹಾಬಲಾದ್ರಿ ಅದು ಅವು ಬೇರೆ. ಇದಲ್ಲದೆ ಬೇರೆ ಇನ್ನಷ್ಟು ದೇವಸ್ಥಾನಗಳಿದೆ, ಅವೆಲ್ಲ ಬೇರೆ ಬೇರೆ. ಆದ್ರೆ ಈಗ ಸದ್ಯದಲ್ಲಿ ಅವರು ಇದನ್ನು ತಗೋಬೇಕು ಅಂತ ಕೇಳಿದೆ. ಇದು ಮೊದಲೇ ಮುಜರಾಯಲ್ಲಿದೆ. ಈಗ ನಮ್ಮದು ಆ ಕೇಸ್ ಕೂಡ ರಿಟ್ ಅಪೀಲು 2001 ನಮ್ಮ ಹಸ್ಬೆಂಡ್ ಇದ್ದಾಗ ಹಾಕಿರೋ ಕೇಸು ಇನ್ನೂ ಪೆಂಡಿಂಗ್ ಇದೆ. 2001ನಲ್ಲಿ ರಿಟ್ ಅಪೀಲ್, ಅದು ಅಪೀಲ್ ಇನ್ನೂ ಪೆಂಡಿಂಗ್ ಇದೆ. ಅದಿನ್ನೂ ಡಿಸೈಡ್ ಆಗಿಲ್ಲ ಹೈಕೋರ್ಟ್.
ಹೇಳಿ, ಸುಪ್ರೀಂ ಕೋರ್ಟ್
ಅದಿರುವಾಗಲೇ ವೈಲ್ that is pending, ನಾನು ಈ ನೋಟ್ ಕೊಡ್ತೀನಿ ನಿಮಗೆ, ನೋಟ್ ಓದಿದ್ರೆ ಕ್ಲಿಯರಾಗಿ ಗೊತ್ತಾಗುತ್ತೆ. While that case is pending ಇವರು ಪ್ರಾಧಿಕಾರ ತಂದಿದ್ದಾರೆ. That is also ನಮ್ಮ ಅನಿಸಿಕೆಯಲ್ಲಿ ಅದು ಸರಿ ಇಲ್ಲ ಅಂತ. ಆ ಕೇಸ್ ಡಿಸೈಡ್ ಆಗಬೇಕಾಗಿತ್ತು. ಆಲ್ಸೋ ಪ್ರಾಧಿಕಾರ itself government can regulate. ಕಾನ್ಸ್ಟಿಟ್ಯೂಷನಲ್ಲಿ ಗೌರ್ಮೆಂಟ್ಗಳು ಏನಾದ್ರು ದೇವಸ್ಥಾನದಲ್ಲಿ ಏನಾದ್ರು ಸರಿಯಾಗಿ ನಡೀದೆ ಹೋದರೆ, ಏನಾದ್ರು ಆದರೆ ಅದನ್ನು ರೆಗ್ಯುಲೇಟ್ ಮಾಡ್ಬೋದು, ಬಟ್ ಓನ್ ಮಾಡೋಕ್ಕಾಗಲ್ಲ. Being a secular government, state cannot own religious institutions. ಅಂದರೆ ಇದರ ಪ್ರಕಾರ, ಪ್ರಾಧಿಕಾರದ ಪ್ರಕಾರ ಅವರು, ನೀವು ಓದಿರ್ತೀರ ಪ್ರಾಧಿಕಾರ, ನಾನು ತಿರ್ಗಾ ರಿಪೀಟ್ ಮಾಡಲ್ಲ. ಅದರಲ್ಲಿ ಅವರು they want to own everything, including, ಈ ನೋಟಲ್ಲಿ ಹಾಕಿದ್ದೀನಿ ನಾನು, ಇನ್ಕ್ಲೂಡಿಂಗ್ ಮೂವಬಲ್ಸು, ಇಮ್ಮೂವಬಲ್ಸು, ಬೇರೆ ಅದಕ್ಕೆ ಸೇರಿದ್ದು ಬಾಕಿ ಆಸ್ತಿ ಎಲ್ಲನೂ ಅವ್ರು ಓನ್ ಮಾಡಬೇಕು ಅಂತ ಹೇಳಿ ಪ್ರಾಧಿಕಾರ ಓನ್ಸ್.
ಮೇಡಮ್, ಈಗ ನೀವು ಹೇಳೋ ಪ್ರಕಾರ 72ರಲ್ಲಿ ಕೂಡ ಖಾಸಗಿ ಪ್ರಾಪರ್ಟಿಗಳನ್ನ ಕ್ಲಿಯರ್ ಮಾಡಿದೆ ಸೆಂಟ್ರಲ್ ಗೌರ್ಮೆಂಟ್.
ಹೌದು.
ಈ ದೇವಸ್ಥಾನ ಕೂಡ ನಿಮ್ಮ ಪ್ರಾಪರ್ಟಿ ಆಗುತ್ತೆ. ಬಟ್ ಅಧಿಕಾರದಲ್ಲಿ ಇರ್ತಕ್ಕಂಥವ್ರು ಯಾರು?
ಹೌದು.
ಅದನ್ನ ನಡೆಸ್ತಿರೋರು ಯಾರು ಮೇಡಮ್?
ಅಧಿಕಾರದಲ್ಲಿರುವಂಥವ್ರಿಗೆ ಈ ಕಾಗದ ಅವರು ಸೆಂಟ್ರಲ್ ಗೌರ್ಮೆಂಟ್ ಅಂತ ಬರೆದಿರೋದು. ಇದರಲ್ಲಿ ಯಾರಿಗೆ ರೆಫರ್ ಆಗಿದೆ ಈ ಕಾಗದ ಅಂದರೆ ಚೀಫ್ ಸೆಕ್ರೆಟರಿಗಳಿಗೆ ರೆಫರ್ ಆಗಿದೆ. ಸೊ ಎಲ್ಲರೂ they are aware of ಅದರ ಪ್ರೈವೇಟ್ ಪ್ರಾಪರ್ಟಿ ಯಾವ್ಯಾವುದು ಅಂತ ಸರ್ಕಾರಕ್ಕೆ ಗೊತ್ತಿದೆ. ಅದಕ್ಕೋಸ್ಕರನೇ ಪ್ರಾಧಿಕಾರ ತಂದಿರೋದು. ಅದು ಪ್ರೈವೇಟ್ ಪ್ರಾಪರ್ಟಿ ಅಲ್ಲದೆ ಹೋಗಿದ್ದಿದ್ರೆ ಅವ್ರು ಪ್ರಾಧಿಕಾರ ತರ್ತಾ ಇರಲಿಲ್ಲ ಅಲ್ವಾ?
ಅಲ್ಲ, ಇಲ್ಲಿವರೆಗೆ ನಿಮ್ ಪ್ರಾಪರ್ಟಿನ ಬಿಟ್ಕೊಡೋರಿಗೆ ಕೇಳಿಲ್ವಾ ಮೇಡಮ್ ನೀವು?
ಅಂದ್ರೆ ಪ್ರಾಧಿಕಾರದ ಮೂಲಕ.
ಇಲ್ಲಿವರೆಗೆ ಈಗ ದೇವಸ್ಥಾನ ಜಾಗನ ನಿಮಗೆ ಬಿಟ್ಕೊಡೋರಿಗೆ ಲೀಗಲ್ ಆಗಿ ಏನು ಕೇಳಿಲ್ವಾ? ಓನರ್ಶಿಪ್ ಕ್ಲೇಮ್ ಮಾಡಕ್ಕೆ madam, ownership of possession claim ಮಾಡಲಿಕ್ಕೆ what you have done?
ಓನರ್ಶಿಪ್ ಅಲ್ಲ, ಪೊಸೆಷನ್, ಓನರ್ಶಿಪ್ ಪೊಸೆಷನ್ಗೆ ಇನ್ನೊಂದು ಕೇಸ್ ಪೆಂಡಿಂಗ್ ಇದೆಯಲ್ಲ, ಇವರು ಮುಜರಾಯ್ನ 2001 ಕೇಸ್ ಪೆಂಡಿಂಗ್ ಇದೆಯಲ್ಲ, ಅದು ಪೆಂಡಿಂಗ್ ಇದ್ದಾಗಲೇ ಇವರು ಅದಕ್ಕೆ ಡಿಸಿಷನ್ ವೇಟ್ ಮಾಡಿಲ್ಲ. They come out with this ಪ್ರಾಧಿಕಾರ.